ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈಗ ಹಸಿ ಕಾಳು ಸಿಗೋದ್ರಿಂದ ಹಸಿ ತೊಗರಿಕಾಳು ಉಪಯೋಗಿಸ್ಕೊಂಡು ಪಲಾವ್ ಮಾಡ್ಕೊಂಡಿದ್ದೀನಿ. ಸಖತ್ತಾಗಿದೆ ಟೇಸ್ಟನ್ನು. ನಿಮಗೆ ಇದ್ರ ಬದಲಿಗೆ ನಿಮಗೆ ಅವರೆಕಾಳು ಸಿಕ್ಕಿದ್ರೆ ಅಥವಾ ತರ್ಗುಣಿ ಕಾಳು ಸಿಕ್ಕಿದ್ರೆ ಅದನ್ನು ಕೂಡ ಹಾಕ್ಕೊಂಡು ಮಾಡ್ಕೊಳ್ಬಹುದು. ಹಸಿ ಕಾಳಿನ ಕಾಲದಲ್ಲಿ ಆದಷ್ಟು ಮಿಸ್ ಮಾಡದೆ ಯಾವ ಕಾಳು ಸಿಗುತ್ತೋ ಸೇಮ್ ಮಸಾಲೆ ಹಾಕಿ ಕೂಡ ಮಾಡ್ಕೊಳ್ಬಹುದು. ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಒಂದು 300 ಗ್ರಾಮ್ನಷ್ಟು ಅಕ್ಕಿನ ನೆನೆಸಿಟ್ಕೊಂಡಿದ್ದೀನಿ. ಅರ್ಧ ಈರುಳ್ಳಿ, 2 ಪಲಾವ್ ಎಲೆ, ಹಾಗೆ ಹಸಿ ತೊಗರಿಕಾಳು, ಹಾಗೆ ಬೀನ್ಸು ಮತ್ತು ಕ್ಯಾರೆಟ್ ಇದೆ. ತರಕಾರಿಗಳು ಬೇಕಾದರೆ ತೊಗೊಳ್ಳಿ. ಇದು ರುಬ್ಬುವಂಥ ಮಸಾಲೆ ಅರ್ಧ ಈರುಳ್ಳಿ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಒಂದು 6, ತೆಂಗಿನಕಾಯಿ ತುರಿ 2 ಸ್ಪೂನಷ್ಟು. ಅದ್ರ ಜೊತೆಗೇನೆ ಸ್ವಲ್ಪ ಗರಂ ಮಸಾಲೆ ಆ್ಯಡ್ ಮಾಡೋಣ. ಒಂದು ಏಲಕ್ಕಿ, ಸೋಂಪು ಅರ್ಧ ಸ್ಪೂನು, ಮೆಣಸು, ಶುಂಠಿ, ಬೆಳ್ಳುಳ್ಳಿ, ಕಲ್ಲುವು, ಲವಂಗ 5, ಚಕ್ಕೆ ಒಂದೆರಡು ಪೀಸಷ್ಟು. ಇಷ್ಟನ್ನು ಹಾಕ್ಕೊಂಡು ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳೋಣ. ನೀವು ಇದನ್ನು ಟೈಮ್ ಇದ್ದರೆ ಸ್ವಲ್ಪ ಎಣ್ಣೆಲಿ ಬಾಡಿಸ್ಕೊಂಡು ಹಾಕ್ಕೊಳ್ಳಿ, ಟೇಸ್ಟ್ ಇನ್ನೂ ಸಖತ್ತಾಗಿರುತ್ತೆ. ನಾನು ಬೆಳಗ್ಗೆನೇ 5:15 ಈಗ ಟೈಮು, ಬೆಳಗ್ಗೆನೇ ಮಾಡ್ತಾರೋದ್ರಿಂದ ಸ್ವಲ್ಪ ಗಡಿಬಿಡಿ ಆಗ್ತಿದೆ. ಒಂದು 6 ಗಂಟೆ ಅಷ್ಟೊತ್ತಿಗೆಲ್ಲ ಟಿಫನ್ ರೆಡಿ ಇರಬೇಕು, ಹಾಗಾಗಿ ಬೇಗ ಬೇಗ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಮಸಾಲೆಯನ್ನು ಜೊತೆಗೆ ಹಾಕ್ಕೊಂಡು ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ಈ ಪೇಸ್ಟು ತರಿ ತರಿ ಆಗಿದ್ರೂ ಚೆನ್ನಾಗಿರುತ್ತೆ. ಅಕಸ್ಮಾತ್ ನಾನು ಇಲ್ಲಿ ಏನು ತೋರಿಸಿದ್ದೀನಿ ಅಷ್ಟು ಮಸಾಲೆಗಳು ನಿಮ್ಗೆ ರುಬ್ಬಕ್ಕೂ ಟೈಮ್ ಇಲ್ಲ ಅಥವಾ ಕರೆಂಟ್ ಇಲ್ಲ ಅಂದರೂ ಕೂಡ ಹಾಗೇ ಒಗ್ಗರಣೆಗೆ ಹಾಕ್ಕೊಳ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ ದಿಢೀರಂತ ಮಾಡ್ಕೊಳ್ಳೋದಕ್ಕೆ. ನಾನಿಲ್ಲಿ ಒಂದು ಕುಕ್ಕರ್ ಇಟ್ಕೊಂಡು ಜಸ್ಟ್ 1-1.5 ಸ್ಪೂನಷ್ಟು ಅಷ್ಟೇ ಎಣ್ಣೆ ಹಾಕ್ಕೊಂಡಿದ್ದೀನಿ. ತುಂಬ ಎಣ್ಣೆನೂ ನಾನು ಬಳಸೋದಿಲ್ಲ. ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ, ಒಂದು ಅರ್ಧ ಸ್ಪೂನಷ್ಟು. ಹಾಗೆ ಒಂದು ಪಲಾವ್ ಎಲೆ, ಒಂದು ಅರ್ಧ ಗೆಡ್ಡೆ ಈರುಳ್ಳಿ ಇತ್ತಲ್ಲ ಅದನ್ನು ಹಾಕ್ಕೊಳ್ಳೋಣ. ನೀವು ಇಲ್ಲಿ ಸ್ಟಾರ್ ಇದ್ದರೆ ಅದನ್ನು ಕೂಡ ಹಾಕ್ಕೊಳ್ಬಹುದು, ಮರಾಠ ಮೊಗ್ಗಿದ್ರು ಕೂಡ ಹಾಕ್ಕೊಳ್ಬಹುದು. ಬೆಳಗ್ಗೆನೇ ಸಿಗಲಿಲ್ಲ ಅದು ಕೈಗೆ, ಹಾಗಾಗಿ ಇಷ್ಟನ್ನೇ ಹಾಕ್ಕೊಂಡು ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆಯಲ್ಲಿ ಈರುಳ್ಳಿ ಒಂದೆರಡು ನಿಮಿಷ ಬಾಡಿದ ನಂತರ ನಾವು ತೊಗೊಂಡಿರೋ ತರಕಾರಿ ಕಾಳುಗಳೇನಿದೆ ಅದನ್ನೆಲ್ಲ ಹಾಕ್ಕೊಳ್ಳೋಣ. ತರಕಾರಿ ಮಕ್ಕಳು ತಿನ್ನಲ್ಲ ಅಂದರೆ ಈ ರೀತಿಯಲ್ಲಿ ನೀವು ಆ್ಯಡ್ ಮಾಡ್ಕೊಳ್ಬಹುದು, ಅಥವಾ ಏನೂ ಇಲ್ಲ ಬರೀ ಕಾಳಲ್ಲೇ ಮಾಡ್ತೀವಿ ಅಂದರೆ ಕಾಳಿನ ಕ್ವಾಂಟಿಟಿನ ಇನ್ನೂ ಜಾಸ್ತಿ ಹಾಕಿ ಕೂಡ ಮಾಡ್ಕೊಳ್ಬಹುದು. ಎಣ್ಣೆಲಿ 2 ನಿಮಿಷ ಬಾಳಿಸಿದ ನಂತರ ಸ್ವಲ್ಪ ಹಳದಿ ಪುಡಿನೂ 2 ಟೊಮೊಟೊನ ಹಾಕ್ಕೊಳ್ಳೋಣ. ಟೊಮೊಟೊ ಕೂಡ ಸಾಫ್ಟ್ ಆಗಬೇಕು. ಇದನ್ನು ಕೂಡ ಒಂದು ಮೀಡಿಯಮ್ ಫ್ಲೇಮು ಅಥವಾ ಲೋ ಫ್ಲೇಮಲ್ಲಿ ಇಟ್ಕೊಂಡು 1-2 ನಿಮಿಷ ಅಥವಾ 3 ನಿಮಿಷದಷ್ಟು ಫ್ರೈ ಮಾಡ್ಕೊಳ್ಳಿ. ಟೊಮೊಟೊ ಸ್ವಲ್ಪ ಸಾಫ್ಟ್ ಆಗೋಷ್ಟು. ನಂತರ ರುಬ್ಬಿರೋಂಥ ಪೇಸ್ಟ್ ಇತ್ತಲ್ಲ ಅದನ್ನು ಹಾಕ್ಕೊಳ್ಳೋಣ. ಇಲ್ಲಿ ಎಲ್ಲ ಹಸಿ ವಾಸನೆ ಇರೋದ್ರಿಂದ ಇದನ್ನು ಕೂಡ 1-2-3 ನಿಮಿಷದಷ್ಟು ಬಾಡಿಸ್ಕೋಬೇಕು. ನಮಗೆ ನೀರು ಹಾಕಿದ್ಮೇಲೆ ಅದು ಜಸ್ಟ್ ಕುದಿಯುತ್ತೆ, ಹಾಗಾಗಿ ಎಣ್ಣೆನಲ್ಲಿ ಬಾಡಿಸ್ಕೊಳ್ಳಿ, ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ಎಣ್ಣೆ ಬಿಡೋಷ್ಟು ನಾವು ಫ್ರೈ ಮಾಡೋಕ್ಕಾಗಲ್ಲ, ಯಾಕೆಂದರೆ ಎಣ್ಣೆ ಹಾಕಿರೋದೇ ಕಡಿಮೆ. ರುಚಿಗೆ ಎಷ್ಟು ಬೇಕು ನೋಡ್ಕೊಂಡು ಉಪ್ಪನ್ನು ಹಾಕ್ಕೊಂಡು ಕೂಡ ಫ್ರೈ ಮಾಡಿದ್ರೆ ಟೊಮೊಟೊನೂ ಸಾಫ್ಟ್ ಆಗುತ್ತೆ, ತರಕಾರಿ ಚೆನ್ನಾಗಿ ಉಪ್ಪು ಹಿಡಿಯುತ್ತೆ. ಒಂದು ಕಡೆ ನೀವು ಅಕ್ಕಿ ಎಷ್ಟು ತೊಗೊಂಡಿರ್ತೀರ ಅದು ಡಬ್ಬಲಷ್ಟು ನೀರನ್ನ ಕುದಿಯೋದಕ್ಕೆ ಇಟ್ಕೋಬೇಕಾಗತ್ತೆ. ನಾನು ಅದೇ ನೀರಿನಲ್ಲಿ ರುಬ್ಬದಿ ಕೂಡ ಸ್ವಲ್ಪ ತೊಗೊಂಡಿದ್ದೀನಿ. ಈಗ ಕುದ್ದಿರೋಂಥ ನೀರನ್ನ ಡೈರೆಕ್ಟಾಗಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಕುದಿ ಬಂದಂಥ ನೀರನ್ನ ಹಾಕೋದ್ರಿಂದ ಮಸಾಲೆ ತಕ್ಷಣವೇ ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಮಸಾಲೆ ಕೂಡ 1-2 ನಿಮಿಷದಷ್ಟು ಕುದಿಸ್ಕೋಬೇಕು. ಉಪ್ಪು ಖಾರನೆಲ್ಲ ಚೆನ್ನಾಗಿ ತರಕಾರಿ ಕೂಡ ಹಿಡಿಯುತ್ತೆ. ನಂತರ ನಾವು ಅಕ್ಕಿ ಹಾಕೊಳ್ಳೋಣ ನೆನೆಸಿರೋಂಥದ್ದು. ಒಂದು ತರಕಾರಿ ಎಲ್ಲನೂ ನಾವು ಹೆಚ್ಚಾಗಿ ಸ್ಟಾರ್ಟ್ ಮಾಡಿದಾಗ ಅಕ್ಕಿ ತೊಳೆದು ನೆನೆಸ್ಕೊಂಡ್ರೆ ಸಾಕು.
ಸಾಫ್ಟಾಗಿರುತ್ತೆ. ಅಕ್ಕಿ ನೆನೆಸಿ ಹಾಕೋದ್ರಿಂದ ಬೇಗ ಕೂಡ ಆಗುತ್ತೆ. ಒಂದು ಅರ್ಧ ನಿಂಬೆಹಣ್ಣು ರಸ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ ಕೊನೆಯಲ್ಲಿ. ನೀವೀಗ ಟೇಸ್ಟ್ ನೋಡಿ, ನಿಮಗೆ ಉಪ್ಪು ಖಾರ ಜಾಸ್ತಿ ಇದೆಯಾ ಕಮ್ಮಿ ಇದೆಯಾ ಚೆಕ್ ಮಾಡ್ಕೊಳ್ಳಿ. ಪರ್ಫೆಕ್ಟ್ ಪ್ರತಿದಿನ ಮಾಡೋರ್ಗಾದ್ರೆ ಇದು ಅವಶ್ಯಕತೆ ಇರೋದಿಲ್ಲ. ಹೊಸಬ್ರು ಯಾರು ಮಾಡ್ತೀನಿ ಅಂದರೆ ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಮೆಣಸು ಮತ್ತು ಮೆಣಸಿನ್ಕಾಯಿ ಹಾಕಿದ್ರಿಂದ ಸ್ವಲ್ಪ ಖಾರ ಅಂತ ಅನ್ನಿಸ್ತು. ಆದರೆ ಇದು ತೊಗರಿ ಕಾಳಾಗಿದ್ದರಿಂದ ಸ್ವಲ್ಪ ಖಾರವಾಗಿದೆ, ಚೆನ್ನಾಗಿರುತ್ತೆ. ಚಳಿ ಬೇರೆ ಇದೆಯಲ್ಲ, ಬೆಳಗ್ಗೆ ಬಿಸಿ ಬಿಸಿ ಟಿಫನು ಸ್ವಲ್ಪ ಖಾರವಾಗಿದೆ, ಸ್ಪೈಸಿಯಾಗಿದೆ, ಚೆನ್ನಾಗಿರುತ್ತೆ. 2 ವಿಸಲ್ ಕೂಗಿಸ್ಕೊಂಡಿದ್ದೀನಿ. ಕೂಗಿಸಿದ ನಂತರ ಚೆನ್ನಾಗಿ ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ ನೋಡಿ. ಚೆನ್ನಾಗಿ ಒಂದು ಸಲ ಉಲ್ಟಾ ಸೀದಾ ಮಾಡ್ಕೊಳ್ಳಿ. ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ, ಅದು ವಿಡಿಯೋ ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ಮೇಲೆ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಇನ್ನೂ ಒಳ್ಳೆ ಪರಿಮಳ ಇರುತ್ತೆ. ಇಷ್ಟೇ, ಇದು ಪಲಾವ್ ರೆಡಿ ಆಯಿತು. ಈಗ ಇದನ್ನು ಒಂದು ಹಾಟ್ ಬಾಕ್ಸಿಗೆ ಎತ್ತಿಟ್ಬಿಟ್ರೆ ನೀವು ಎಲ್ಲ ಕೆಲಸ ಮುಗಿಸಿ ಯಾವಾಗ ತಿಂತೀರೋ ಆವಾಗಲೂ ಕೂಡ ಬಿಸಿ ಬಿಸಿಯಾಗಿರುತ್ತೆ. ನಾನು ಬೆಳಗ್ಗೆನೇ ಮಾಡಿದ್ರಿಂದ ಟಿಫನ್ ತಿನ್ನೋದು ಲೇಟ್ ಆಗುತ್ತೆ, ಹಾಗಾಗಿ ಒಂದು ಹಾಟ್ ಬಾಕ್ಸಿಗೆ ಹಾಕ್ಬಿಟ್ಟು ಎತ್ತಿಟ್ಕೊಳ್ತೀನಿ. ತುಂಬಾ ಚೆನ್ನಾಗಿರುತ್ತೆ ರೈಸ್ ಬಾತು. ಇದಕ್ಕೆ ಮೊಸರು ಬಜ್ಜಿ ರಾಯ್ತ ಎಲ್ಲ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಮೂಲಂಗಿ ರಾಯ್ತ ಮಾಡ್ಕೊಳ್ತೀನಿ ಆಮೇಲೆ. ಈಗ ತಕ್ಷಣಕ್ಕೆ ಬಿಸಿದು ಪಲಾವ್ ಅಷ್ಟೇ ಸಾಕು ಅಂತಂದರು, ಹಾಗಾಗಿ ಪಲಾವ್ ಅಷ್ಟೇ ಮಾಡ್ಕೊಂಡಿದ್ದೀನಿ. ನೋಡ್ರಲ್ಲ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತೇಳಿ, ತಿನ್ಬೇಕಂತ ಅನಿಸ್ತಿದೆ ಅಲ್ವಾ? ಬಿಸಿ ಬಿಸಿ ಬೆಳಗ್ಗೆ ಬೆಳಗ್ಗೆ ಚಳಿಗೆ ಬಿಸಿ ಬಿಸಿ ಪಲಾವ್ ಕೊಟ್ಟರೆ ಯಾರು ಬೇಡ ಅಂತಾರೆ. ಅದರಲ್ಲೂ ತೊಗರಿಕಾಳು ಪಲಾವು ಖಾರ ಖಾರವಾಗಿರೋಂಥದ್ದು ತುಂಬ ರುಚಿಯಾಗಿರುತ್ತೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಹಾಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. Okay, bye, thank you.